ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕೋಲ್ಡ್ ಆಗಿಬಿಟ್ಟು ಏನು ತಿಂದು ಸರಿಯಾಗಿ ಟೇಸ್ಟೇ ಸಿಗ್ತಾ ಇರಲಿಲ್ಲ. ಸೊ ಏನಾದ್ರು ಸ್ಪೈಸಿಯಾಗಿ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಫುಲ್ thirthahalliನ ಸಂಜೆ ರೌಂಡ್ ಹೊಡೆದ್ವಿ. ಆಗಲೇ ನನ್ನ ಗಮನಕ್ಕೆ ಬಂದಿದ್ದು Sri Annapurneswari fast food centre. ಇವ್ರ ಶಾಪಲ್ಲಿ egg rice, kebab, omelette, leg piece, boiled egg, half boiled ಹಾಗೂ ಲಿವರ್ ಫ್ರೈ ಸಿಗುತ್ತೆ. ನಾನು ಇವ್ರ ಶಾಪಿಗೆ ಹೋದಾಗ ಇವರು ಕಬಾಬ್ಗೆ ಮಸಾಲೆನ ಹಚ್ತಾಯಿದ್ರು, ರೆಡಿ ಮಾಡ್ಕೊಳ್ತಾಯಿದ್ರು ಕಬಾಬ್ ಮಾಡಲಿಕ್ಕೆ. ಹಾಗೆಯೇ ಎಗ್ ರೈಸಿಗೆ ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ಸ್ನೇಹಿತರೆ, ಇವರ ಶಾಪಲ್ಲಿ ಮಾಡುವಂಥ ಪ್ರತಿಯೊಂದು ಐಟಮ್ಸ್ಗೆ ಬಳಸುವಂಥ ಮಸಾಲೆ ಪದಾರ್ಥಗಳನ್ನು ಇವರು ಮನೆಯಲ್ಲೇ ಹೈಜಿನಿಕ್ಕಾಗಿ ಮಾಡ್ಕೊಳ್ತಾರೆ, ರೆಡಿ ಮಾಡ್ಕೊಳ್ತಾರೆ. ಯಾವುದೇ ಥರದ ಪ್ರಿಸರ್ವೇಟಿವ್, ಕೆಮಿಕಲ್, ಫುಡ್ ಕಲರ್ನ ಬಳಸೋದಿಲ್ಲ. ಇನ್ನು ಟೇಸ್ಟ್ ಬಗ್ಗೆ ಹೇಳೋದಾದರೆ, ನಾನು ಇವ್ರ ಶಾಪಲ್ಲಿ ಎಗ್ ರೈಸ್ನ ಕಬಾಬ್ನ ಟ್ರೈ ಮಾಡಿದೆ. ಎಗ್ ರೈಸ್ ಟೇಸ್ಟು ಅಂತೂ ಅಲ್ಟಿಮೇಟ್ ಮೈಂಡ್ ಬ್ಲೋಯಿಂಗ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಕಬಾಬ್ ಕೂಡ ತುಂಬಾ ಜ್ಯೂಸಿಯಾಗಿ ಟೇಸ್ಟಿಯಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇವ್ರ ಶಾಪ್ ಬಂದು ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇರೋದು, ಹಾಗೆ dwaraka hotel ಪಕ್ಕದಲ್ಲೇ ಮೇನ್ ರೋಡಲ್ಲೇ ಇದೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು. ನಾನು ಟ್ರೈ ಮಾಡಿದ್ದೀನಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಇದೇ ಥರ ವೀಡಿಯೋಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಬಾಯ್ ಬಾಯ್.